ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋದು ಮನುಜ ಕಣೋ. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋದು ಮನುಜ ಕಣೋ. ಅಪ್ಪ ಬೇಡ ಅಪ್ಪ ಕುಡಿಬೇಡಪ್ಪ, ತಪ್ಪು ಮೇಲೊಂದು ತಪ್ಪ್ಯಾಕಪ್ಪ. ಗಂಡು ಮಾಡಿದ್ದೆ ನೀತಿ ಕಣೋ, ಸರಿ ಅನ್ನೋ ಜಾತಿ ಕಣೋ. ಅಮ್ಮ ಬೇಡ ಅಮ್ಮ ಅಳಬೇಡಮ್ಮ, ನೋವ ಮೇಲೊಂದು ನೋವ್ಯಾಕಮ್ಮ. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋದು ಮನುಜ ಕಣೋ. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋದು ಮನುಜ ಕಣೋ. ರಾಷ್ಟ್ರ ನೇಣುಗಂಬ ಏರುವವನಿಗೂ ರಾಷ್ಟ್ರಪತಿಗಳ ಕ್ಷಮೆಯೂ ಇಲ್ಲವೇ? ಶೀಲ ಒಂದು ಸುತ್ತ ಕನ್ನಡಿ, ಒಡೆದು ಹೋದರೆ ಬೆಸುಗೆ ಸಾಧ್ಯವೇ? ಕ್ಷಮೆ ಕೊಡು ಇಲ್ಲ ಅದು, ಶಿಕ್ಷೆ ಕೊಡು ಇದೇ ಅದು. ಸಾಯಲಿಲ್ಲ ಮುರಿಯಲಿಲ್ಲ ಹಾವು ಪೋಲಿದು. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋದು ಮನುಜ ಕಣೋ. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋದು ಮನುಜ ಕಣೋ. ಅಪ್ಪ ಬೇಡ ಅಪ್ಪ ಕುಡಿಬೇಡಪ್ಪ, ತಪ್ಪು ಮೇಲೊಂದು ತಪ್ಪ್ಯಾಕಪ್ಪ. ಗಂಡು ಮಾಡಿದ್ದೆ ನೀತಿ ಕಣೋ, ಸರಿ ಜಾತಿ ಅನ್ನೋದು ಕಣೋ. ಬೇಡ ಅಮ್ಮ ಬೇಡ ಅಳಬೇಡಮ್ಮ, ನೋವ ಮೇಲೊಂದು ನೋವ್ಯಾಕಮ್ಮ. ರಾಮನಂತೆ ಬೆಂಕಿಗೆಸೆದೆನೆ, ಧರ್ಮನಂತೆ ಜೂಜಿಗೆಸೆದೆನೆ. ಶಂಕೆ ಪಟ್ಟ ರಾಮ ಉತ್ತಮ, ಶೀಲಗೆಟ್ಟರೆ ಶಿವನೇ ಕಾಮನೇ. ನನ್ನ ಬಿಡು ಬಿಟ್ಟಾಯಿತು, ತಾಲಿ ಕೊಡು ಗಂಡನೇ ಬೇಡದ ತಾಲಿಯಾತಕೆ. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋದು ಮನುಜ ಕಣೋ. ಅಪ್ಪ ಬೇಡ ಅಪ್ಪ ಕುಡಿಬೇಡಪ್ಪ, ತಪ್ಪ ಮೇಲೊಂದು ತಪ್ಪ್ಯಾಕಪ್ಪ. ಗಂಡು ಮಾಡಿದ್ದೆ ನೀತಿ ಕಣೋ, ಸರಿಹನ್ನು ಜಾತಿ ಕಣೋ. ಅಮ್ಮ ಬೇಡ ಅಮ್ಮ ಅಳಬೇಡಮ್ಮ, ನೋವ ಮೇಲೊಂದು ನೋವ್ಯಾಕಮ್ಮ. ತಪ್ಪು ಮಾಡೋದು ಸಹಜ ಕಣೋ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡಿ. ಈಗ ಹೇಗೆ ಸಪೋರ್ಟ್ ಮಾಡ್ತೀರ ಹಾಗೆ ನಂಗೆ ಮುಂದಕ್ಕೂ ಸಪೋರ್ಟ್ ಮಾಡಿ. ನನ್ನ ಕೈಲಾದಷ್ಟು ನಾನು ಸಾಂಗ್ನ ಹಾಡೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ನಂಗೆ ಸಾಂಗ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಸಾಂಗ್ ತುಂಬ ಚೆನ್ನಾಗಿ ಹಾಡಬೇಕು ಅಂತ ಟ್ರೈ ಮಾಡ್ತಾ.